ಆತ್ಮೀಯ ಬಂಧು ಮಿತ್ರರೇ, ನಮಸ್ಕಾರ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆತ್ಮರೇ, ಇಂದು ನಾವು ಕುಂಭರಾಶಿಯ 2024ರ ಭವಿಷ್ಯದ ಬಗ್ಗೆ ತಿಳ್ಕೊಳ್ಳೋಣ. ವೀಕ್ಷಕರೇ, 2024 ಕುಂಭರಾಶಿಯವರಿಗೆ ಹೇಗಿರಲಿದೆ ಅನ್ನೋದರ ಬಗ್ಗೆ ಒಂದು ಚಿಕ್ಕ ವಿಡಿಯೋ ಇದಾಗಿದೆ. ಕುಂಭರಾಶಿಯ ಚಕ್ರದ 11ನೇ ರಾಶಿಯಾಗಿದೆ. ರಾಶಿಯ ಅಧಿಪತಿಯಾದ ಶನಿಯು ಇದೇ ರಾಶಿಯಲ್ಲೇ ಪ್ರತಿಷ್ಠಾಪನೆಗೊಂಡಿದ್ದಾನೆ. ಇನ್ನೂ ಸುಮಾರು 1.5 ವರ್ಷಗಳ ಕಾಲ ಇದೇ ರಾಶಿಯಲ್ಲಿ ಇರ್ತಾನೆ. ಹಾಗಾಗಿ ನೀವು ಬಹಳ ಜಾಗರೂಕತೆಯಿಂದ ಇರೋದು ಉತ್ತಮ. ನಿಮ್ಮ ರಾಶಿಗೆ ಗುರುಬಲವೂ ಇಲ್ಲದ ಕಾರಣ ಇದನ್ನು ಸ್ವಲ್ಪ ಕಷ್ಟದ ಸಮಯ ಅಂತ ನೀವು ತಿಳ್ಕೊಬೋದು. ಈ ರಾಶಿಯವರು ಸಾಡೆ ಸತ್ ಮಧ್ಯದಲ್ಲಿರುವ ಕಾರಣ ನಿಮ್ಮ ಐಚ್ಛಿಕ ಕಾರ್ಯಗಳು ಪೂರ್ಣವಾಗೋದಕ್ಕೆ ಸ್ವಲ್ಪ ಸಮಯ ತಗೊಳ್ಳುತ್ತೆ. ಮಾನಸಿಕವಾಗಿ ನೀವು ಕುಗ್ಗಿ ಹೋಗ್ತೀರಿ. ನಿಮ್ಮ ಸಹಾಯಕ್ಕೆ ಯಾರೂ ಬರೋದಿಲ್ಲ. ನಿಮ್ಮ ಆತ್ಮೀಯರು ಸಹಿತ ನಿಮ್ಮಿಂದ ದೂರವಾಗ್ತಾರೆ. ಇದೆಲ್ಲ ತಾತ್ಕಾಲಿಕ ಅಷ್ಟೇ. ಅವರ ಜೊತೆಗೆ ನೀವು ದ್ವೇಷವನ್ನು ಕಟ್ಕೊಳ್ಳೋದು, ನಮ್ಮಿಂದ ನನ್ನ ಕರೆದಾಗ ಯಾರೂ ಬಂದಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದೆಲ್ಲ ಏನೂ ಮಾಡಬೇಡಿ. ಇದೆಲ್ಲ ಶನಿಯ ಪ್ರಭಾವದಿಂದ ಒಂದು ಆಗ್ತಾ ಇರುವಂಥ ಒಂದು ಕೆಲಸ ಅಂತ ನೀವು ಭಾವಿಸ್ಕೊಳ್ಳಿ. ಇದು ನಿಮಗೆ ನಿಮ್ಮ ಅಂತಸತ್ವವನ್ನು ಬೆಳೆಸ್ಕೊಳ್ಳೋದಕ್ಕೆ ಮತ್ತು ನಿಮ್ಮ ಆಂತರಿಕ ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ಅಥವಾ ನಿಮ್ಮ ಶಕ್ತಿಯನ್ನು ತಿಳ್ಕೊಳ್ಳೋದಕ್ಕೆ ಒಂದು ಸಹಾಯವಾಗಲಿದೆ. ನಿಮ್ಮ ಪ್ರಯತ್ನವು 100ಕ್ಕೆ 100 ಇದ್ದರೂ ಫಲವು ಮಾತ್ರ ಅರ್ಧಕ್ಕಿಂತ ಕಡಿಮೆ ಇರ್ತದೆ. ನಿಮ್ಮ ಮನೋಬಲ ಇದು ಕುಗ್ಗಿಸುತ್ತೆ. ಯಾವುದಕ್ಕೂ ಜಗ್ಗದೆ ಬಗ್ಗದೆ ಕುಗ್ಗದೆ ಹಿಗ್ಗಿ ಮುನ್ನಡೆದರೆ ಯಶಸ್ಸು ನಿಮ್ಮದಾಗಿರುತ್ತೆ. ಯಾವ ಕಾರಣಕ್ಕೂ ಗುರಿಯನ್ನು ಬದಲಿಸಿ ಅನ್ಯ ಮಾರ್ಗವನ್ನು ಆಶ್ರಯಿಸಬೇಡಿ. ಕೆಟ್ಟ ಮಾರ್ಗಕ್ಕೆ ಹೋಗಬೇಡಿ. ಏನಪ್ಪ ನನಗೆ ಏನು ಬರ್ತಾ ಇಲ್ಲ, ಈ ದಯ ನ್ಯಾಯವಾಗಿದ್ದರೆ ಏನು ಸಿಗಲ್ಲ ಗುರು ಅಂದ್ಕೊಂಬಿಟ್ಟು ಕೆಟ್ಟ ಕೆಟ್ಟ ದಾರಿ ಹಿಡಿಯೋದು, ಈ ಥರ ದಾರಿ ಯಾವುದು ಮಾಡಬೇಡಿ. ನ್ಯಾಯವಾದ ದಾರಿಯಲ್ಲಿ ಸಾಧ್ಯವಾದಷ್ಟು ನಡೀರಿ. ಇದೇ ನಿಮಗೆ ಯಶಸ್ಸನ್ನು ತಂದುಕೊಡುತ್ತೆ. ಕುಂಭರಾಶಿ ಚಕ್ರದ 11ನೇ ರಾಶಿಯಾಗಿದೆ. ರಾಶಿಯ ಅಧಿಪತಿ ಶನಿಯು ಇದೇ ರಾಶಿಯಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದಾನೆ. ಪೂರ್ವಾರ್ಜಿತವಾದ ಧನಸ್ಥಾನದಲ್ಲಿದ್ದ ರಾಹುವಿದ್ದು ನಿಮಗೆ ಸಂಪತ್ತು ವರ್ಷಾರಂಭದಲ್ಲಿ ನಿಮ್ಮ ಸಾಮರ್ಥ್ಯಕ್ಕೆ ಯೋಗ್ಯವಾಗಿ ಹರಿದು ಬರುತ್ತೆ. ಅಷ್ಟೇ ಅಲ್ಲದೆ ಸ್ವಯಾರ್ಜಿತ ಧನಸ್ಥಾನವಾದ ಏಕಾದಶ ಗುರುವಿನ ಸ್ಥಾನವಾದ ಕಾರಣ ವರ್ಷದ ಮಧ್ಯಾವಧಿಯಲ್ಲಿ ಅನಂತರ ಕುಟುಂಬದಿಂದ ಕಾಲಕ್ಕೆ ಸರಿಯಾಗಿ ಸಂಪತ್ತಿನ ಸಹಾಯ ನಿಮಗೆ ಸಿಗುತ್ತೆ. ಗುರುಬಲವಿಲ್ಲದ ಕಾರಣ ನೀವು ಮದುವೆ ಬಗ್ಗೆ ಅಷ್ಟೊಂದು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಪ್ರೀತಿಯಲ್ಲಿ ನಿಮಗೆ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಲಿಕ್ಕೆ ಆಗಲ್ಲ. ಗೊಂದಲದಲ್ಲಿ ಇರ್ತೀರಿ. ಯಾರ ಮೇಲೆ ಪ್ರೀತಿ ಉಂಟಾದರೆ ಅದು ಕೆಲವು ದಿನಗಳಲ್ಲಿ ಮಾತ್ರ ಇರುತ್ತೆ. ಇನ್ನು ವೃತ್ತಿಯಲ್ಲಿ ಕುಜನಿರುವ ಕಾರಣ ಅದು ಅವನ ಸ್ವಕ್ಷೇತ್ರ. ಭೂಮಿಯ ವ್ಯವಹಾರಗಳನ್ನು ಮಾಡುತ್ತಿದ್ದರೆ ಅದರಲ್ಲಿಯೇ ಮುಂದುವರಿಯೋದು ಉತ್ತಮವಾದ ಲಾಭ ಪಡಿತೀರಿ. ಇಂಜಿನಿಯರಿಂಗ್ ಮುಂತಾದ ಕಾರ್ಯದಲ್ಲಿ ಇರುವವರಿಗೂ ವರ್ಷದ ಮಧ್ಯಮಾವಧಿ ತನಕ ಯಾವುದೇ ಬದಲಾವಣೆ ಇಲ್ಲ. ಅನಂತರ ನಿಮ್ಮ ಆಯ್ಕೆ. ನಿಮ್ಮ ಈ ಸಂದರ್ಭದಲ್ಲಿ ನಿಮಗೆ ಆರೋಗ್ಯ ಸ್ವಲ್ಪ ಕೈ ಕೊಡ್ಬೋದು. ಸ್ವಲ್ಪ ಆರೋಗ್ಯ ಬಗ್ಗೆ ಗಮನ ಹರಿಸಿ. ಈಗ ಎಲ್ಲ ಕಡೆ ಕರೋನಾ ಪುನಃ ವ್ಯಾಪಿಸಲಿಕ್ಕೆ ಶುರುವಾಗಿದೆ, ಅದರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಸಾಧ್ಯವಾದಷ್ಟು ಮಾಸ್ಕನ್ನು ಧರಿಸಿ, ಜನನಿಬಿಡ ಪ್ರದೇಶಗಳಿಂದ ಸ್ವಲ್ಪ ದೂರ ಇರಿ. ಈ ರೀತಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಈ ನಿಮ್ಮ ಆರೋಗ್ಯ ಸರಿ ಇಲ್ಲ ಅನ್ನೋದ್ರಿಂದ ನಿಮಗೆ ಸ್ವಲ್ಪ ಮಾನಸಿಕ ಸ್ಥಿಮಿತತೆ, ಅಂದರೆ ನೋವಾಗ್ಬೋದು ಅಥವಾ ನೀವು ಡಲ್ಲಾಗಿ ಇರ್ಬೋದು. ಇನ್ನು ವರ್ಷಾರಂಭದಲ್ಲಿ ವಿದೇಶಕ್ಕೆ ಹೋಗುವ ಸಂದರ್ಭ ಬರ್ಬೋದು. ಸಂಶೋಧನಾ ಕ್ಷೇತ್ರದಲ್ಲಿ ಇರುವವರಿಗೆ ಈ ಅವಕಾಶ ಹೆಚ್ಚು ಲಭ್ಯ. ವೈದ್ಯರು ಕೂಡ ವಿಶೇಷ ತಜ್ಞತೆಯನ್ನು ವಿಶೇಷ ವಿದೇಶ ಪ್ರಯಾಣವನ್ನು ಮಾಡುವ ಸಾಧ್ಯತೆ ಇದೆ. ಏಳು ಬೀಳುಗಳ ಜೊತೆಗೆ ನಿಮ್ಮ ಜೀವನ ಬಂಡಿ ಸಾಗಬೇಕಾದ ಕಾರಣ ಅದನ್ನು ತಪ್ಪಿಸಲು ಸಾಧ್ಯವಾಗಲ್ಲ. ಆದರೆ ದೈವಕೃಪೆಯಿಂದ ಅದರ ಬಲವನ್ನು ಕುಗ್ಗಿಸಲು ಸಾಧ್ಯವಿದೆ. ಸಾಧ್ಯವಾದಷ್ಟು ಹನುಮಾನ್ ಚಾಲೀಸ, ಶಿವಕವಚವನ್ನು ನಿತ್ಯವೂ ಪಠಿಸಿ, ಶನಿಯ ಆರಾಧನೆಯನ್ನು ಮಾಡಿ. ಪ್ರತಿ ಶನಿವಾರ ಶನೇಶ್ವರನ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ ಅಭಿಷೇಕ ಅಥವಾ ನಿಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡಿ. ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಶನಿ ಪ್ರಭಾವ ಇದ್ದರೆ ನೀವು ದುರ್ಮಾರ್ಗಗಳನ್ನು ಹಿಡಿಯೋದು ಸಾಧ್ಯತೆ ತುಂಬ ಕಡಿಮೆ ಇರುತ್ತೆ. ತುಂಬ ಕಷ್ಟ ಬರುತ್ತೆ. ಆದರೆ ಕಷ್ಟವನ್ನು ಎದುರಿಸಿ ನಿಂತರೆ ಮಾತ್ರ ಕೊನೆಯಲ್ಲಿ ಅತ್ಯಂತ ಶ್ರೇಯಸ್ಸು ನಿಮಗೆ ದೊರೆಯುತ್ತೆ. ಶನಿ ಕಾಟ ಅಂತ ಯಾವತ್ತೂ ಹೇಳ್ಕೊಳ್ಳೋಕೆ ಹೋಗಬೇಡಿ. ಇದು ಶನಿ ಪ್ರಭಾವ. ಆತ ನಿಮ್ಮನ್ನು ಏಕಾಂಗಿಯಾಗಿ ಬಿಟ್ಟು ನಿಮ್ಮಲ್ಲಿ ಮನೋಬಲವನ್ನು ಹೆಚ್ಚಿಸಲಿಕ್ಕೆ ಸಹಾಯ ಮಾಡ್ತಾನೆ. ನಿಮ್ಮಲ್ಲಿರುವ ಅಥವಾ ನೀವು ಮಾಡಿರುವ ಪಾಪ ಕರ್ಮಗಳನ್ನು ಕಳೀತಾನೆ. ನಿಮ್ಮನ್ನು ಏನೋ ಒಂದು ಬೆಂಕಿಯಲ್ಲಿ ಕಾಸಿದ ಚಿನ್ನ ಅಂತ ಹೇಳ್ತೀವಲ್ಲ, ಆ ರೀತಿ ನಿಮ್ಮನ್ನು ಪುಟಿಗೊಳಿಸ್ತಾನೆ. ಆದ್ದರಿಂದ ನೀವು ಬಂದ ಕಷ್ಟಗಳನ್ನು ಧೈರ್ಯವಾಗಿ ಎದುರಿಸಿ ಸಾಧ್ಯವಾದಷ್ಟು ಉತ್ತಮ ಕೆಲಸಗಳನ್ನು ಮಾಡ್ತಾ ಹೋಗಿ. ಶನಿ ಯಾರಿಗೂ ಯಾವತ್ತೂ ಕೆಟ್ಟದ್ದು ಮಾಡೋದಿಲ್ಲ, ಒಳ್ಳೆಯದನ್ನೇ ಮಾಡ್ತಾನೆ. ಇದರ ಬಗ್ಗೆ ನಂಬಿಕೆ ಇರಲಿ. ಇನ್ನು ನಿಮ್ಮ ವೈಯಕ್ತಿಕ ಜಾತಕಗಳನ್ನು ಪರಿಶೀಲಿಸಿಕೊಳ್ಳಬೇಕು ಅಂತಾದರೆ ನಮ್ಮ ಜ್ಯೋತಿಷಿಗಳಾದ ಆಚಾರ್ಯ ಶ್ರೀ ವಿಠಲ್ ಭಟ್ ಗುರೂಜಿಯವರ ಜೊತೆ ನೀವು ಸಂಪರ್ಕದಲ್ಲಿರ್ಬೋದು. ಅವರ ನಂಬರ್ 6361335497. ಮತ್ತೊಮ್ಮೆ ಹೇಳ್ತೇನೆ, 6361335497. ಈ ನಂಬರ್ಗೆ ಸಂಪರ್ಕ ಮಾಡಿ ನಿಮ್ಮ ವೈಯಕ್ತಿಕ ಜಾತಕಗಳನ್ನು ಪರಿಶೀಲಿಸಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.